ನಮಸ್ತೆ, ನಾನು ಅಕ್ಷತಾ. ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಯಲಗೂರು ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ವತಿಯಿಂದ ನಿಡಗುಂದಿ ತಾಲೂಕಿನ ಪದ ಅಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಜರುಗಿತು. ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ನಿಡಗುಂದಿ ತಾಲೂಕಿನ ಅಧ್ಯಕ್ಷರು ಯಲ್ಲಪ್ಪ ಎಚ್ ಭಜಂತ್ರಿ ಇವರ ನೇತೃತ್ವದಲ್ಲಿ ಯಲಗೂರು ಗ್ರಾಮದಲ್ಲಿ ಪದಗ್ರಹಣ ಕಾರ್ಯಕ್ರಮ ಆಯೋಜನೆ ಮಾಡಿದರು. ದಿವ್ಯ ಸಾನ್ನಿಧ್ಯ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು, ರುದ್ರಸ್ವಾಮಿ ಟೇಕ್ ರುದ್ರಸ್ವಾಮಿ ಮಠ ಹಡಗಲಿ ನಿಡಗುಂದಿ ವಹಿಸಿದ್ದರು. ಉದ್ಘಾಟನೆ ಡಾಕ್ಟರ್ ಎಸ್ ಬಾಲಾಜಿ, ಅಧ್ಯಕ್ಷತೆ ಶ್ರೀ ಸತ್ಯಜೀತ್ ಶಿವಾನಂದ್ ಪಾಟೀಲ್, ನಿರ್ದೇಶಕರು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಮತ್ತು ಇನ್ನಿತರರು ಭಾಗವಹಿಸಿದ್ದರು. ನಿಡಗುಂದಿ ತಾಲೂಕಾ ಅಧ್ಯಕ್ಷರು ಯಲ್ಲಪ್ಪ ಎಚ್ ಭಜಂತ್ರಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ತರಬೇಕು. ಇದಕ್ಕೆ ಎಲ್ಲರೂ ಅತಿಥಿ ಮಹೋದಯರ ಸಾಥ್ ನೀಡಬೇಕಂತ ಹೇಳಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ಬೆಂಗಳೂರು ಹಾಗೂ ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಒಂದು ಪದಗ್ರಹಣ ಕಾರ್ಯಕ್ರಮದ ಜ್ಯೋತಿ ಬೆಳಗುವ ಕಾರ್ಯಕ್ರಮ ವಿದ್ಯುಕ್ತವಾಗಿ ನಡೆಯುತ್ತಿದೆ. ದಯವಿಟ್ಟು ಎಲ್ಲರೂ ಭಾಗವಹಿಸಿ ಈ ಒಂದು ಯಶಸ್ವಿ ತಂದಿದ್ದಕ್ಕಾಗಿ ಎಲ್ಲರಿಗೂ.